News twenty seven ಚಾನಲ್ಗೆ ನಾನು ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಗರಸಭಾ ಅಧಿಕಾರಿಗಳಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ತುಂಬಾ ಚೆನ್ನಾಗಿ ಕೆಲಸ ಮಾಡಿಸಿದೀರಾ, ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಈ ತುಂಬಾ ರೆಸ್ಪಾನ್ಸ್ ಮಾಡಿರೋದಕ್ಕೂ ತುಂಬಾ ಸಂತೋಷ ಆಗ್ತಾ ಇದೆ. News twenty seven Kannada ಅವರು ಈ ಈ ಸಮಸ್ಯೆ ಬಗ್ಗೆ ಸುದ್ದಿ ಮಾಡಿರೋದ್ರಿಂದ ತುಂಬಾ ರೆಸ್ಪಾನ್ಸ್ ಮಾಡಿರೋದಕ್ಕೆ ಸುಮ್ ತುಂಬಾ ಸಂತೋಷ ಆಗ್ತಾ ಇದೆ ಸರ್. ನಮಸ್ಕಾರ, News twenty seven ಚಾನಲ್ಗೆ ನಾನು ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎರಡು ದಿವಸದ ಹಿಂದೆ ನಮ್ಮ ವಾರ್ಡಿನ ಸಮಸ್ಯೆ ಬಗ್ಗೆ ಸುದ್ದಿ ಮಾಡಿದ್ರು. H S garden Chikkaballapur ward number ಇಪ್ಪತ್ತೆರಡರಲ್ಲಿ ನಮ್ಮ ಏರಿಯಾದಲ್ಲಿ ಅಂಬೇಡ್ಕರ್ ನಗರ ಅನ್ನೋ ಏರಿಯಾದಲ್ಲಿ ತುಂಬಾ ಚರಂಡಿ ಸಮಸ್ಯೆ ತುಂಬಿ ತುಳುಕ್ತಾ ಇತ್ತು, ತುಂಬಾ ಗಲೀಜಿತ್ತು. ಇದಕ್ಕೂ ಮುಂಚೆ ಬಂದು ಅಲ್ಲಿ ಎತ್ತಾಕ್ಬಿಟ್ಟು ಅಲ್ಲೇ ಬಿಟ್ಟು ಹೊರ್ಟೋಗ್ತಾ ಇದ್ರು. ಈಗ ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡಿ ಅದನ್ನೆಲ್ಲ ತೆಗ್ದಾಕಿ ನೀಟಾಗಿ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ಅದನ್ನ ನಿ- ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವಾಗ್ಲೂ ಯಾವುದೇ ಸಮಸ್ಯೆ ಆಗ್ಲಿ, ಯಾವುದೇ ವಾರ್ಡ್ ಆಗ್ಲಿ, ನಗರಸಭಾ ಸ- ಅಧ್ಯಕ್ಷರು ಇದೇ ರೀತಿ ಕೆಲಸ ಮಾಡಿಸಿದ್ರೆ ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಯಾವುದೇ ರೀತಿ ಯಾರು ಕಂಪ್ಲೇಂಟ್ ಮಾಡೋದು ಇಲ್ಲ. ನಗರಸಭಾ ಅಧಿಕಾರಿಗಳಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ತುಂಬಾ ಚೆನ್ನಾಗಿ ಕೆಲಸ ಮಾಡಿಸಿದೀರಾ, ತುಂಬಾ ಸಂತೋಷ ಆಗ್ತಾ ಇದೆ ಸರ್. ಈ ತುಂಬಾ ರೆಸ್ಪಾನ್ಸ್ ಮಾಡಿರೋದಕ್ಕೂ ತುಂಬಾ ಸಂತೋಷ ಆಗ್ತಾ ಇದೆ. ಇದೇ ರೀತಿ News twenty seven Kannada ಅವರು ಈ ಈ ಸಮಸ್ಯೆ ಬಗ್ಗೆ ಸುದ್ದಿ ಮಾಡಿರೋದ್ರಿಂದ, ಈ ಸಮಸ್ಯೆ ಚಾನಲ್ನಲ್ಲಿ ತುಂಬಾ ಆ, ಇದಾಗಿರೋದ್ರಿಂದ ಆ, ತುಂಬಾ ರೆಸ್ಪಾನ್ಸ್ ಮಾಡಿರೋದಕ್ಕೆ ಸುಮ್ ತುಂಬಾ ಸಂತೋಷ ಆಗ್ತಾ ಇದೆ ಸರ್. ತುಂಬಾ ಗಲೀಜಾಗಿ ಗಲೀಜಾಗಿ ತುಂಬಾ ತುಂಬಿ ತುಳುಕ್ತಾ ಇದ್ದಿದ್ದ ಚರಂಡಿಯನ್ನ ನೀಟಾಗಿ ತೆಗೆದು, ನೀಟಾಗಿ ಏನು ಒಂಚೂರು ಈ ಗಲೀಜ್ ಇಲ್ದಿರೋ ತರ ತೆಗೆದು ಅದನ್ನ ಪಕ್ಕಕ್ಕೆ ಹಾಕಿ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ಸೊಳ್ಳೆ ಕಾಟದಿಂದ ಸ್ವಲ್ಪ ನಮ್ಗೆ ಮುಕ್ತಿ ಸಿಕ್ಕಿದೆ. ತುಂಬಾ ಸೊಳ್ಳೆ ಕಾಟ ಇತ್ತು, ಚರಂಡಿ ನೀರಿದ್ರೆ ತುಂಬಾ ಸೊಳ್ಳೆ ಇದ್ದೇ ಇರುತ್ತೆ. ಅದು ಈಗ ಇರಲ್ಲ ಅಂತ ಹೇಳಿಲ್ಲ, ಇದ್ದೇ ಇರುತ್ತೆ ಸೊಳ್ಳೆ, ಆದ್ರೂ ತುಂಬಾ ಕಮ್ಮಿ ಆಗಿದೆ. ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿ ಕ್ಲೀನ್ ಮಾಡಿದ್ದಾರೆ, ಆ, ತುಂಬಾ ಚೆನ್ನಾಗಿದೆ. ಯಾವುದೇ ಅಧಿಕಾರಿಗಳಾಗ್ಲಿ ನ್ಯೂಸ್ ನ್ಯೂಸ್ ಅಲ್ಲಿ ಸುದ್ದಿ ಬರೋದಕ್ಕಿಂತ ಮುಂಚೆ ಎತ್ತೆಚ್ ಎತ್ತೆಚ್ಕೊಂಡು ಆ, ಕೆಲಸ ಮಾಡೋ ಮಾಡೋದ್ರಿಂದ ಯಾವುದೇ ರೀತಿ ಅಧಿಕಾರಿಗಳ ಮೇಲೆ ಅಪವಾದ ಬರೋದು ಇಲ್ಲ. ಎಲ್ಲ ಆ, ಆ, ಕೆ- ಚಿಕ್ಕಬಳ್ಳಾಪುರ ಜನತೆ ಸಂತೋಷವಾಗಿ ನೆಮ್ಮದಿಯಿಂದ ಇರ್ತಾರೆ. ಆ, ಎಲ್ಲ ಚಿಕ್ಕಬಳ್ಳಾಪುರ ಜನತೆ ನಗರಸಭೆ ಅಧಿಕಾರಿಗಳು ತುಂಬಾ ಧನ್ಯವಾದಗಳು ಸಮೇತ ಹೇಳ್ತಾರೆ.